ಸಾಮಾನ್ಯವಾಗಿ ವಿವಾಹ ನೆರವೇರಿದಾಗ ಪತಿ ಪತ್ನಿಗೆ ಅರುಂಧತಿ ನಕ್ಷತ್ರ ತೋರಿಸ್ತಾರಲ್ಲ, ಯಾಕೆ ಗೊತ್ತಾ? ನಮ್ಮ ದಕ್ಷಿಣ ಭಾರತದ ಮದುವೆ ಆಚರಣೆಗಳಲ್ಲಿ ಅರುಂಧತಿ ನಕ್ಷತ್ರ ತೋರಿಸೋದು ಒಂದು ವಾಡಿಕೆಯಾಗಿ ನಡೆದು ಬಂದಿದೆ. ವಧು ವರ ಇಬ್ಬರನ್ನು ಪುರೋಹಿತರು ಹೊರಾಂಗಣಕ್ಕೆ ಕರೆದುಕೊಂಡು ಹೋಗಿ ಕಾಣದ ಅರುಂಧತಿ ನಕ್ಷತ್ರಕ್ಕೆ ಕೈ ತೋರಿಸುವಂತೆ ಹೇಳ್ತಾರೆ. ಈ ಪದ್ಧತಿಯ ಹಿಂದೆ ಒಂದು ಒಳ್ಳೆಯ ಉದ್ದೇಶ ಇದೆ. ಅದೇನು ಗೊತ್ತಾ? ದಕ್ಷಿಣ ಭಾರತದ ವಿವಾಹಗಳಲ್ಲಿ ಮದುವೆಯಾದ ನಂತರ ಜೋಡಿಯನ್ನು ಮಂಟಪದಿಂದ ಹೊರಾಂಗಣಕ್ಕೆ ಕರೆದುಕೊಂಡು ಬರಲಾಗುತ್ತೆ. ಪ್ರಕಾಶಮಾನವಾಗಿ ಗೋಚರಿಸುವ ನಕ್ಷತ್ರಗಳಿಂದ ಪ್ರಾರಂಭಿಸಿ ಅರುಂಧತಿ ನಕ್ಷತ್ರವನ್ನು ಕಂಡುಹಿಡಿಯಲು ಅವರಿಗೆ ಸೂಚನೆ ಕೊಡುತ್ತಾರೆ. ನಕ್ಷತ್ರ ಕಾಣದಿದ್ರೂ ವರನು ವಧುವಿಗೆ ಅರುಂಧತಿ ನಕ್ಷತ್ರವನ್ನು ತೋರಿಸುವಂತೆ ಕೈ ಬೆರಳನ್ನು ಚಾಚುತ್ತಾನೆ. ಈ ಆಚರಣೆಯ ಹಿಂದೆ ಏನು ಉದ್ದೇಶ ಇದೆ ಎಂಬುದನ್ನು ಇವತ್ತು ತಿಳ್ಕೊಂಬಿಡೋಣ ಬನ್ನಿ. ಈ ನಕ್ಷತ್ರವನ್ನು ಬರೀದೆ ಅರುಂಧತಿ ನಕ್ಷತ್ರ ಅಂತ ಕರೆಯೋದಿಲ್ಲ. ಬದಲಿಗೆ ನಾವು ಯಾವಾಗಲೂ ಅರುಂಧತಿ ವಸಿಷ್ಠ ಎಂಬ ಹೆಸರನ್ನು ಜೋಡಿಯಾಗಿ ತಗೋಬೇಕು. ವೈದಿಕ ಗ್ರಂಥಗಳಲ್ಲಿ ಇರುವ ಉಲ್ಲೇಖ ಅನುಸಾರ ಋಷಿ ವಸಿಷ್ಠ ಇವರು ಶ್ರೀರಾಮನಿಗೆ ಗುರು, ದೇವಿ ಅರುಂಧತಿಯನ್ನು ಮದುವೆಯಾದರು. ಇವರಿಬ್ಬರು ಬೇರೆ ಬೇರೆ ವರ್ಣ ವ್ಯವಸ್ಥೆಯಿಂದ ಬಂದರೂ ಅವರು ಒಬ್ಬರನ್ನೊಬ್ಬರು ಗೌರವಿಸುತ್ತಿದ್ದರು ಮತ್ತು ಎಲ್ಲರಿಂದ ಗೌರವವನ್ನು ಪಡೆದಿದ್ದರು. ಇವರಿಬ್ಬರ ವೈವಾಹಿಕ ಜೀವನ ಇದೆಯಲ್ಲ, ಅದು ಎಲ್ಲರಿಗೆ ಒಂದು ಮಾದರಿಯಾಗಿತ್ತು. ಅವರೊಬ್ಬರಿಗೊಬ್ಬರು ಹೇಗಿದ್ದರು ಎಂದು ಸೂಚಿಸುವಂತೆ ಜೋಡಿಯಾಗಿರುವ ಎರಡು ನಕ್ಷತ್ರಗಳಿಗೆ ಅರುಂಧತಿ ವಸಿಷ್ಠ ಎಂದು ಹೆಸರಿಡಲಾಗಿದೆ. ಹೌದು, ಅರುಂಧತಿ ವಸಿಷ್ಠ ಎಂಬುದು ಎರಡು ನಕ್ಷತ್ರ ಪುಂಜಗಳ ರಾಶಿ. ಸಾಮಾನ್ಯವಾಗಿ ಎರಡು ನಕ್ಷತ್ರಗಳ ಪುಂಜವು ಜೊತೆಗಿದ್ದಾಗ ಒಂದು ನಕ್ಷತ್ರವು ಮಧ್ಯದಲ್ಲಿದ್ದರೆ ಇನ್ನೊಂದು ಕೇಂದ್ರ ನಕ್ಷತ್ರದ ಸುತ್ತ ಸುತ್ತುತ್ತಿರುತ್ತದೆ. ಆದರೆ ಅರುಂಧತಿ ವಸಿಷ್ಠ ನಕ್ಷತ್ರ ಪುಂಜಗಳು ಹಾಗಲ್ಲ. ಅವು ಪರಸ್ಪರ ಒಂದನ್ನೊಂದು ಸುತ್ತುತ್ತವೆ. ಎರಡರಲ್ಲಿ ಯಾವುದೇ ಒಂದು ಮಾತ್ರ ಕೇಂದ್ರದಲ್ಲಿ ಉಳಿಯದೆ ಸಮಾನವಾಗಿ ಒಂದರ ಸುತ್ತ ಮತ್ತೊಂದು ಸುತ್ತುತ್ತದೆ, ಜೊತೆಯಾಗಿ ಚಲಿಸುತ್ತವೆ. ವಿವಾಹಿತ ದಂಪತಿಗಳು ಹೇಗಿರಬೇಕನ್ನೋದು ಈ ಕ್ರಿಯೆ ಸೂಚಿಸ್ತದೆ. ಅಂದರೆ ಇದರ ಅರ್ಥ, ಆದರ್ಶ ದಂಪತಿಗಳಲ್ಲಿ ಯಾರೊಬ್ಬರದ್ದು ಮೇಲುಗೈಯಾಗದೆ ಇಬ್ಬರು ಸಮಾನ ಸ್ಥಾನ ಹೊಂದಿರಬೇಕು. ಇದರಲ್ಲಿ ಇನ್ನೊಂದು ಆಶ್ಚರ್ಯಕರ ಸಂಗತಿ ಏನಂದರೆ, ನಮ್ಮ ಪೂರ್ವಜರು ಅಂತಹ ಅವಳಿ ನಕ್ಷತ್ರವು ಅಸ್ತಿತ್ವದಲ್ಲಿರುವುದನ್ನು ಯಾವುದೇ ಆಧುನಿಕ ಉಪಕರಣಗಳ ಸಹಾಯವೂ ಇಲ್ಲದೆ ಗುರುತಿಸಿದ್ದರು. ಆದ್ದರಿಂದ ಹಳೆಯ ದಿನಗಳಲ್ಲಿ ಪುರೋಹಿತರು ವಿವಾಹಿತ ದಂಪತಿಗಳಿಗೆ ಈ ನಕ್ಷತ್ರ ಪುಂಜವನ್ನು ತೋರಿಸಿ ದಾಂಪತ್ಯ ಜೀವನ ಹೀಗಿರಲಿ ಎಂದು ಹಾರೈಸುತ್ತಿದ್ದರು. ಆದರೆ ಇಂದು ಈ ಆಧುನಿಕ ಜಗತ್ತಲ್ಲಿ ಆಚರಣೆಯ ಉದ್ದೇಶ ಏನಂತಾನೆ ಗೊತ್ತಿಲ್ಲದೆ ನಾವು ಬರೀ ಆಕಾಶನ ನೋಡಿ ನಕ್ಷತ್ರನ ಏನೋ ಒಂದು ತೋರಿಸ್ತಾರೆ ಅಂದ್ಬಿಟ್ಟು ನೋಡ್ಬಿಟ್ಟು ಬರ್ತೇವೆ. ನಕ್ಷತ್ರವು ಕಾಣಲ್ಲ.
ವಾಸ್ತವ ಏನು ಗೊತ್ತಾ? ಈ ನಕ್ಷತ್ರಗಳು ಗೋಚರವಾಗೋದೇ ಬೆಳಗ್ಗಿನ ಜಾವ ಮೂರು ನಲವತ್ತೈದರ ಸಮಯದಲ್ಲಿ. ಆದರೆ ಈ ಬೆಳಗಿನ ಜಾವ ಈ ಸಮಯದಲ್ಲಿ ವಿವಾಹಗಳು ನೆರವೇರೋದೇ ಇಲ್ಲ, ನಮಗೆ ಸಮಯನೂ ಇಲ್ಲ. ಆದ ಕಾರಣ ಪುರೋಹಿತರು ಈಗ ದಂಪತಿಗಳಿಗೆ ಹಿರಿಯರ ಆಶೀರ್ವಾದವನ್ನು ತೆಗೆದುಕೊಂಡು ಬಂದು ಅರುಂಧತಿ ನಕ್ಷತ್ರವನ್ನು ನೋಡಿದಂತೆ ಮಾಡುವ ಸಂಪ್ರದಾಯವನ್ನು ಮಾಡಿಸ್ತಾರೆ. ಈ ಮೂಲಕ ಪತಿ ಪತ್ನಿಯ ಸುತ್ತ ತಿರುಗಬಾರದು ಅಥವಾ ಹೆಂಡತಿ ತನ್ನ ಗಂಡನ ತಾಳಕ್ಕೆ ತಕ್ಕಂತೆ ಕುಣಿಯಬಾರದು, ಯಾರೊಬ್ಬರು ಪ್ರಾಬಲ್ಯ ಸಾಧಿಸಬಾರದು. ಬದಲಿಗೆ ಇಬ್ಬರು ಸಮಾನವಾಗಿ ಗೌರವ ಕೊಟ್ಟು ಗೌರವ ತೆಗೆದುಕೊಳ್ಳಬೇಕು. ಇಬ್ಬರು ಸಮಾನರೆಂದು ಪರಿಗಣಿಸಿ ಬಾಳಬೇಕೆಂದು ಸೂಚ್ಯವಾಗಿ ಹೇಳಲಾಗುತ್ತೆ. ಈ ಸಂದೇಶದಂತೆಯೇ ಎಲ್ಲ ದಂಪತಿಗಳು ಬಾಳ್ವೆ ನಡೆಸಿದರೆ ದಾಂಪತ್ಯ ಜೀವನ ಮಧುರ ಹಾಗೂ ಪರಿಪೂರ್ಣ ಎಂಬ ನಂಬಿಕೆ ನಮ್ಮ ಹಿರಿಯರದ್ದು. ಅರುಂಧತಿ ವಶಿಷ್ಠರ ಬಗ್ಗೆ ಇವತ್ತು ನಿಮಗೆ ಸಾಕಷ್ಟು ಮಾಹಿತಿ ಸಿಕ್ಕಿದೆ ಅಂತ ಭಾವಿಸ್ತೇನೆ. ನಮ್ಮ ಆಧ್ಯಾತ್ಮ ನಮ್ಮ ಶಕ್ತಿ. ಶುಭವಾಗಲಿ.